ನಮಸ್ಕಾರ. ಬನ್ನಿ, ಇವತ್ತು ನಾವು ಒಂದು ಕಥೆಯನ್ನ ಕೇಳೋಣ. ಇದು ಹತ್ತೊಂಬತ್ತನೇ ಶತಮಾನದಲ್ಲಿ ಭಾರತವನ್ನ ಕತ್ತಲೆಯಿಂದ ಬೆಳಕಿನ ಕಡೆಗೆ ಕರ್ಕೊಂಡು ಹೋದ ಧಾರ್ಮಿಕ ಮತ್ತು ಸಾಮಾಜಿಕ ಸುಧಾರಣಾ ಚಳುವಳಿಗಳ ಕಥೆ. ಇದು ಸುಮ್ನೆ ಹಿಸ್ಟ್ರಿ ಪುಸ್ತಕದ ಒಂದು ಪಾಠ ಅಷ್ಟೇ ಅಲ್ಲ, ಬದಲಿಗೆ ಇವತ್ತಿನ ಆಧುನಿಕ ಭಾರತದ ಅಡಿಪಾಯವನ್ನೇ ಹಾಕಿದ ಒಂದು ದೊಡ್ಡ ಹೋರಾಟದ ಕಥೆ ಇದು. ಒಂದ್ಸಲ ಯೋಚನೆ ಮಾಡಿ, ನೂರಾರು ವರ್ಷಗಳಿಂದ ಯಾರು ಪ್ರಶ್ನೆ ಮಾಡ್ದೆ ಒಪ್ಕೊಂಡ್ ಬಂದಿದ್ದ ಸಂಪ್ರದಾಯಗಳು, ನಂಬಿಕೆಗಳು ಇವೆಲ್ಲ ಎದುರು ಹಾಕಿಕೊಳ್ಳೋ ಧೈರ್ಯ ಹತ್ತೊಂಬತ್ತನೇ ಶತಮಾನದ ಭಾರತದಲ್ಲಿ ಇದ್ದಕ್ಕಿದ್ದ ಹಾಗೆ ಎಲ್ಲಿಂದ ಬಂತು? ಹೇಗೆ ಹುಟ್ಟುಕೊಂಡಿತು? ಈ ಪ್ರಶ್ನೆಯೇ ನಮ್ಮ ಇವತ್ತಿನ ವಿಶ್ಲೇಷಣೆಯ ಕೇಂದ್ರ. ಈ ಸುಧಾರಣೆಗಳು ಯಾಕೆ ಅಷ್ಟು ಅವಶ್ಯಕವಾಗಿದ್ವು ಅಂತ ಅರ್ಥ ಮಾಡ್ಕೊಳ್ಬೇಕಂದ್ರೆ ನಮ್ಮ ಮೊದಲು ಆ ಕಾಲದ ಸಮಾಜ ಹೇಗಿತ್ತು ಅಂತ ನೋಡ್ಬೇಕು. ಅದು ನಿಜಕ್ಕೂ ಒಂದು ಸವಾಲಿನ ಸಮಯವಾಗಿತ್ತು. ಆ ಕಾಲದ ಭಾರತೀಯ ಸಮಾಜ ಅಕ್ಷರಶಃ ಸಂಪ್ರದಾಯದ ಸಂಕೋಲೆಗಳಲ್ಲಿ ಸಿಕ್ಕಿಹಾಕಿಕೊಂಡಿತ್ತು. ಧರ್ಮದ ಹೆಸರಲ್ಲಿ ಮೂಢನಂಬಿಕೆಗಳು ಸಮಾಜವನ್ನೇ ಆಳುತ್ತಿದ್ದವು. ಜಾತಿ ತಾರತಮ್ಯ ಹಾಗೂ ಅಸ್ಪೃಶ್ಯತೆಯಂತಹ ಅಮಾನವೀಯ ಪದ್ಧತಿಗಳು ಸಮಾಜವನ್ನ ತುಂಡು ತುಂಡಾಗಿ ಮಾಡಿತ್ತು. ಬಾಲ್ಯವಿವಾಹ, ಸತಿ ಪದ್ಧತಿಯಂತಹ ಕ್ರೂರ ಪದ್ಧತಿಗಳಿಂದಾಗಿ ಮಹಿಳೆಯರ ಬದುಕು ನರಕವೇ ಸರಿ. ಇವು ಸುಮ್ನೆ ಸಮಸ್ಯೆಗಳಾಗಿರ್ಲಿಲ್ಲ, ದೇಶದ ಬೆಳವಣಿಗೆಗೆ ಹಾಕಿದ್ದ ದೊಡ್ಡ ತಡೆಗೋಡೆಗಳಾಗಿದ್ದವು. ಇಂಥ ಕತ್ತಲಲ್ಲೂ ಬದಲಾವಣೆಯ ಒಂದು ಕಿಡಿ ಹೊತ್ತಿಕೊಂಡಿತು. ಹಾಗಾದ್ರೆ ಈ ಸುಧಾರಣೆಯ ಅಲೆಗೆ ಕಾರಣವಾದ ಅಂಶಗಳು ಯಾವುವು? ಬನ್ನಿ ನೋಡೋಣ. ಈ ಬದಲಾವಣೆಗೆ ಒಂದೇ ಕಾರಣ ಅಂತ ಹೇಳಕ್ಕಾಗಲ್ಲ, ಹಲವಾರು ಶಕ್ತಿಗಳು ಒಟ್ಟಿಗೆ ಕೆಲಸ ಮಾಡಿದ್ವು. ಮೊದಲನೇ ಕಾರಣ ಅಂದ್ರೆ ಇಂಗ್ಲಿಷ್ ಶಿಕ್ಷಣ. ಇದು ವಿಚಾರವಾದ, ಮಾನವತಾವಾದದಂತಹ ಪಾಶ್ಚಾತ್ಯ ಚಿಂತನೆಗಳ ಹೊಸ ಬಾಗಿಲನ್ನೇ ತೆರೀತು. ಇನ್ನೊಂದ್ ಕಡೆ ಕ್ರಿಸ್ತ ಮಿಷನರಿಗಳು ನಮ್ಮ ಸಮಾಜದ ತಪ್ಪುಗಳ ಕಡೆಗೆ ಒಂದು ರೀತಿ ಕನ್ನಡಿ ಹಿಡಿದ್ರು. ಅಷ್ಟೇ ಅಲ್ಲ, ಪ್ರಿಂಟಿಂಗ್ ಪ್ರೆಸ್ ಬಂದಿದ್ರಿಂದ ಸುಧಾರಣಾವಾದಿ ವಿಚಾರಗಳು ಪೇಪರ್ಗಳ ಮೂಲಕ ಎಲ್ಲೆಡೆ ಹರಡೋಕೆ ಶುರುವಾದ್ವು. ಆರು ಕೊನೆಯದಾಗಿ ರಾಷ್ಟ್ರೀಯತೆಯ ಭಾವನೆ ಜಾಗೃತವಾದಾಗ ಎಲ್ಲರಿಗೂ ಸಮಾನತೆ ಬೇಕು, ನ್ಯಾಯ ಬೇಕು ಅನ್ನೋ ಕೂಗು ಇನ್ನಷ್ಟು ಜೋರಾಯಿತು. ಈ ಒಂದು ಹಿನ್ನೆಲೆಯಲ್ಲಿ ಹಲವಾರು ಪ್ರಭಾವಶಾಲಿ ನಾಯಕರು ಹಾಗೂ ಚಳುವಳಿಗಳು ಹುಟ್ಟಿಕೊಂಡವು. ಅವುಗಳಲ್ಲಿ ಕೆಲವು ಮುಖ್ಯವಾದ ಚಳುವಳಿಗಳನ್ನ ಈಗ ನಾವು ನೋಡೋಣ. ಈ ನಿಟ್ಟಿನಲ್ಲಿ ಇಟ್ಟ ಮೊದಲ ದೊಡ್ಡ ಹೆಜ್ಜೆ ಎಂದ್ರೆ ಹದಿನೆಂಟುನೂರ ಇಪ್ಪತ್ತೆಂಟರಲ್ಲಿ ಕೋಲ್ಕತಾದಲ್ಲಿ Raja Ram Mohan Roy ಅವರು ಸ್ಥಾಪಿಸಿದ ಬ್ರಹ್ಮ ಸಮಾಜ. ಇದನ್ನ ಭಾರತೀಯ ಸುಧಾರಣಾ ಚಳವಳಿಗಳ ಬೆಳಗಿನ ಜಾವ ಅಂತಲೇ ಕರೀಬಹುದು. ಬ್ರಹ್ಮಸಮಾಜದ ತತ್ವಗಳು ಆ ಕಾಲಕ್ಕೆ ಅಪ್ಪಟ ಕ್ರಾಂತಿಕಾರಿಯಾಗಿದ್ವು. ಅದು ಹೇಳಿದ್ದು ದೇವರೊಬ್ಬನೇ, ಆತನಿಗೆ ರೂಪವಿಲ್ಲ ಅಂತ. ಅಂದ್ರೆ ಏಕದೇವೋಪಾಸನೆ, ಮೂರ್ತಿಪೂಜೆಯನ್ನ ಪ್ರಶ್ನಿಸ್ತು. ಸಾಮಾಜಿಕವಾಗಿ ನೋಡುದಾದ್ರೆ ಸತಿ ಪದ್ಧತಿಯಂತಹ ಕ್ರೂರ್ಯವನ್ನ ನಿಲ್ಸೋಕ್ ಹೋರಾಡ್ತು. ವಿಧವೆಯರಿಗೆ ಮತ್ತೆ ಮದ್ವೆಯಾಗುವ ಹಕ್ಕು ಬೇಕು ಅಂತ ವಾದಿಸ್ತು. ಮತ್ತೆ ಪಾಶ್ಚಾತ್ಯ ಶಿಕ್ಷಣದ ಮೂಲಕ ಜ್ಞಾನದ ಬಾಗಿಲು ತೆರೀಬೇಕು ಅಂತ ದೃಢವಾಗಿ ನಿಂತಿತು.
Raja Ram Mohan Roy ಅವರ ನಿರಂತರ ಪ್ರಯತ್ನಗಳಿಗೆ ಸಿಕ್ಕ ಒಂದು ದೊಡ್ಡ ಗೆಲುವು ಅಂದ್ರೆ ಹದಿನೆಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಬಂದ ಸತಿ ನಿಷೇಧ ಕಾಯ್ದೆ. ಇದು ಬರೀ ಒಂದು ಕಾನೂನು ಆಗಿರ್ಲಿಲ್ಲ, ಬದಲಿಗೆ ಸುಧಾರಣಾವಾದಿ ಚಿಂತನೆಗಳಿಂದ ನಿಜವಾದ ಬದಲಾವಣೆ ತರಲು ಸಾಧ್ಯ ಅನ್ನೋದಕ್ಕೆ ಒಂದು ಬಲವಾದ ಸಾಕ್ಷಿಯಾಗಿತ್ತು. ಈಗ ಮುಂದೆ ಬರೋಣ. ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಸ್ವಾಮಿ Dayanand Saraswati ಅವರು ಸ್ಥಾಪಿಸಿದ Arya Samaj ದ ಬಗ್ಗೆ ಮಾತಾಡೋಣ. ಇದು ಬೇರೆಯದೇ ಆದ ಒಂದು ದೃಷ್ಟಿಕೋನವನ್ನ ಹೊಂದಿದ್ದ ಮತ್ತೊಂದು ಪ್ರಬಲ ಚಳುವಳಿ. Arya Samaj ದ ಘೋಷವಾಕ್ಯ ವೇದಗಳಿಗೆ ಮರಳಿ. ಇದರರ್ಥ ತುಂಬಾ ಸರಳವಾಗಿತ್ತು. ಕಾಲಕ್ರಮೇಣ ಧರ್ಮದಲ್ಲಿ ಸೇರಿಕೊಂಡಿದ್ದ ಮೂಢನಂಬಿಕೆಗಳು, ಪುರೋಹಿತಶಾಹಿ, ಜಾತಿ ವ್ಯವಸ್ಥೆ ಇವನ್ನೆಲ್ಲ ಬಿಟ್ಟು ವೇದಗಳಲ್ಲಿರುವ ಶುದ್ಧ ಮೂಲ ಜ್ಞಾನಕ್ಕೆ ವಾಪಸ್ ಹೋಗೋಣ ಅನ್ನೋದು. ಅಂದ್ರೆ ಹೊರಗಿನಿಂದ ಎರವಲು ಪಡೆಯುವ ಬದಲು ಭಾರತದ ಪ್ರಾಚೀನ ಜ್ಞಾನದಿಂದಲೇ ಸಮಾಜವನ್ನ ಸರಿಪಡಿಸುವ ಒಂದು ಪ್ರಯತ್ನವಾಗಿತ್ತು. ಇವೆರಡರ ನಡುವಿನ ವ್ಯತ್ಯಾಸವನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ನೋಡಿ, ಬ್ರಹ್ಮ ಸಮಾಜ ಪಾಶ್ಚಾತ್ಯ ಚಿಂತನೆಗಳಿಂದ ಪ್ರೇರಣೆ ಪಡೆದರೆ Arya Samaj ಸಂಪೂರ್ಣವಾಗಿ ವೇದಗಳ ಪುನರುಜ್ಜೀವನದ ಮೇಲೆ ಗಮನಹರಿಸಿತು. ಎರಡರ ಗುರಿಯೂ ಸಮಾಜ ಸುಧಾರಣೆನೇ ಆಗಿತ್ತು, ಆದ್ರೆ ಅವುಗಳ ದಾರಿಗಳು ಬೇರೆ ಬೇರೆಯಾಗಿದ್ವು. ಇನ್ನು ರಾಮಕೃಷ್ಣ ಪರಮಹಂಸರ ಪ್ರೇರಣೆಯಿಂದ Swami Vivekananda ರು ರೂಪಿಸಿದ ರಾಮಕೃಷ್ಣ ಮಿಷನ್, ಇದು ಭಾರತದ ತತ್ವಜ್ಞಾನಕ್ಕೆ ಹಾಗೂ ಸೇವಾ ಮನೋಭಾವಕ್ಕೆ ಒಂದು ಜಾಗತಿಕ ವೇದಿಕೆಯನ್ನೇ ಸೃಷ್ಟಿ ಮಾಡಿತು. ವಿವೇಕಾನಂದರು ಕೊಟ್ಟ ಮೂರು ಆದರ್ಶಗಳು ಇವತ್ತಿಗೂ ದಾರಿದೀಪ. ಮೊದಲನೆಯದು ಮಾನವ ಸೇವೆಯೇ ಮಾಧವ ಸೇವೆ. ಅಂದ್ರೆ ದೇವಸ್ಥಾನದಲ್ಲಿ ಪೂಜೆ ಮಾಡೋದಕ್ಕಿಂತ ಬಡವರಿಗೆ ಆರು ಕಷ್ಟದಲ್ಲಿರೋವರಿಗೆ ಸೇವೆ ಮಾಡೋದೇ ನಿಜವಾದ ಪೂಜೆ. ಎರಡನೆಯದು ಸರ್ವಧರ್ಮ ಸಮನ್ವಯ. ಅಂದ್ರೆ ಎಲ್ಲಾ ಧರ್ಮಗಳು ಬೇರೆ ಬೇರೆ ದಾರಿಗಳು, ಆದ್ರೆ ತಲುಪೋ ಗುರಿ ಒಂದೇ. ಮತ್ತೆ ಮೂರನೆಯದು ಯುವಕರಲ್ಲಿ ಆತ್ಮವಿಶ್ವಾಸ ಆರು ದೇಶಭಕ್ತಿಯ ಕಿಚ್ಚನ್ನ ಹೊತ್ತಿಸುವುದು. ಈ ಚಿಂತನೆಗಳು ಭಾರತದ ಯುವಜನತೆಗೆ ಒಂದು ಹೊಸ ದಿಕ್ಕನ್ನೇ ತೋರ್ಸಿದ್ವು. ಇವುಗಳ ಜೊತೆಗೆ ಆತ್ಮರಾಮ್ ಪಾಂಡುರಂಗರ ಪ್ರಾರ್ಥನಾ ಸಮಾಜ ಸರಳ ಪೂಜೆ ಆರೋ ಸಮಾಜ ಸುಧಾರಣೆಗೆ ಒತ್ತು ಕೊಟ್ರೆ, ಆನಿ ಬೆಸೆಂಟ್ ಅವರ ನೇತೃತ್ವದ ಥಿಯೋಸಾಫಿಕಲ್ ಸೊಸೈಟಿ ಭಾರತದ ಪ್ರಾಚೀನ ಸಂಸ್ಕೃತಿಯನ್ನ ಮತ್ತೆ ಎತ್ತಿಹಿಡಿಯೋಕೆ ಕೆಲ್ಸ ಮಾಡಿತು. ಈ ಸುಧಾರಣೆಯ ಗಾಳಿ ಬರೀ ಉತ್ತರ ಭಾರತಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ. ದಕ್ಷಿಣ ಭಾರತದಲ್ಲೂ ಅನೇಕ ಶಕ್ತಿಶಾಲಿ ಧ್ವನಿಗಳು ಎದ್ದಿದ್ದು. ಕೇರಳದ ಕಠಿಣ ಜಾತಿ ವ್ಯವಸ್ಥೆಯ ಬುಡಕ್ಕೆ ಕೈಹಾಕಿದ್ದು Narayana ಗುರುಗಳ ಒಂದು ಸರಳ ಆದ್ರೆ ಅತ್ಯಂತ ಶಕ್ತಿಶಾಲಿ ಘೋಷಣೆ: ಒಂದೇ ದೇವರು, ಒಂದೇ ಧರ್ಮ, ಒಂದೇ ಜಾತಿ. ಈ ಒಂದು ವಾಕ್ಯ ಶತಮಾನಗಳ ದಬ್ಬಾಳಿಕೆಯನ್ನೇ ಪ್ರಶ್ನಿಸಿತು. ಆರು ತುಳಿತಕ್ಕೊಳಗಾದ ಜನರಲ್ಲಿ ಸ್ವಾಭಿಮಾನದ ಕಿಡಿಯನ್ನ ಹೊತ್ತಿಸಿತು. ನಮ್ಮ ಕರ್ನಾಟಕದಲ್ಲಂತೂ ಹನ್ನೆರಡನೇ ಶತಮಾನದಲ್ಲೇ Basavanna ನವರ ನೇತೃತ್ವದ ಶರಣ ಚಳವಳಿ ಕಾಯಕವೇ ಕೈಲಾಸ ಅನ್ನೋ ತತ್ವದ ಮೂಲಕ ಜಾತಿ ವ್ಯವಸ್ಥೆಗೆ ದೊಡ್ಡ ಹೊಡೆತ ಕೊಟ್ಟಿತ್ತು. ಈ ಐತಿಹಾಸಿಕ ಸುಧಾರಣಾ ಪರಂಪರೆ ಹತ್ತೊಂಬತ್ತನೇ ಶತಮಾನದ ಸುಧಾರಕರಿಗೂ ಒಂದು ದೊಡ್ಡ ಸ್ಫೂರ್ತಿಯಾಗಿತ್ತು. ಹಾಗಾದ್ರೆ ಇಷ್ಟೆಲ್ಲ ಚಳುವಳಿಗಳು ನಡೆದವು ಸರಿ, ಆದ್ರೆ ಇದರ ಅಂತಿಮ ಪರಿಣಾಮ ಏನಾಯ್ತು? ಅವುಗಳ ಪ್ರಭಾವ ಎಷ್ಟರ ಮಟ್ಟಿಗೆ ಉಳಿದುಕೊಂಡಿತು?
ಈ ಚಳುವಳಿಗಳ ಪ್ರಭಾವವನ್ನ ನೋಡಿದ್ರೆ ಅತಿ ದೊಡ್ಡ ಬದಲಾವಣೆ ಆಗಿದ್ದು ಸಾಮಾಜಿಕ ಕ್ಷೇತ್ರದಲ್ಲಿ. ಯಾಕಂದ್ರೆ ಅವುಗಳ ಮುಖ್ಯ ಗುರಿಯೇ ಸತಿ ಪದ್ಧತಿ, ಅಸ್ಪೃಶ್ಯತೆ, ಜಾತಿ ತಾರತಮ್ಯದಂತಹ ಸಾಮಾಜಿಕ ಪಿಡುಗುಗಳನ್ನ ಹೋಗಲಾಡಿಸುವುದಾಗಿತ್ತು. ಆದ್ರೆ ಇದರ ಎಫೆಕ್ಟ್ ರಾಜಕೀಯ ಮತ್ತು ಧಾರ್ಮಿಕ ಕ್ಷೇತ್ರಗಳ ಮೇಲೂ ಆಳವಾಗಿಯೇ ಆಯಿತು. ಈ ಚಳುವಳಿಗಳ ಪರಿಣಾಮವಾಗಿ ಅಸ್ಪೃಶ್ಯತೆಯಂತಹ ಪದ್ಧತಿಗಳು ದುರ್ಬಲವಾದವು. ಮಹಿಳೆಯರ ಹಕ್ಕುಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿತು. ಶಿಕ್ಷಣ ಎಲ್ಲರಿಗೂ ಸಿಗ್ಬೇಕು ಅನ್ನೋ ವಾತಾವರಣ ನಿರ್ಮಾಣವಾಯಿತು. ಎಲ್ಲಕ್ಕಿಂತ ಮುಖ್ಯವಾಗಿ ಸಾಮಾಜಿಕವಾಗಿ ಎಚ್ಚೆತ್ತ ಸಮಾಜ ಮುಂದೆ ಭಾರತದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಒಂದು ಬಲವಾದ ಅಡಿಪಾಯವನ್ನ ಒದಗಿಸಿತು. ಕೊನೆಯದಾಗಿ ಈ ಪ್ರಮುಖ ಚಳವಳಿಗಳು ಆರು ಅವುಗಳನ್ನ ಹುಟ್ಟುಹಾಕಿದವರನ್ನ ಒಮ್ಮೆ ನೆನಪು ಮಾಡ್ಕೊಳ್ಳೋಣ. ಬ್ರಹ್ಮ ಸಮಾಜ Raja Ram Mohan Roy, Arya Samaj ಸ್ವಾಮಿ Dayanand Saraswati, ರಾಮಕೃಷ್ಣ ಮಿಷನ್ Swami Vivekananda, ಆರು ಪ್ರಾರ್ಥನಾ ಸಮಾಜ ಆತ್ಮಾರಾಮ್ ಪಾಂಡುರಂಗ. ಇವರ ಕೊಡುಗೆ ನಿಜಕ್ಕೂ ಅಪಾರ. ಕೊನೆಯದಾಗಿ ನಾವೆಲ್ಲರೂ ಕೇಳಿಕೊಳ್ಳಬೇಕಾದ ಒಂದು ಪ್ರಶ್ನೆ ಇದೆ. ಅಂದು ಆ ಮಹಾನ್ ಸುಧಾರಕರು ಯಾವ ಸಮಸ್ಯೆಗಳ ವಿರುದ್ಧ ಹೋರಾಡಿದ್ರೋ ಅವು ಇವತ್ತು ಸಂಪೂರ್ಣವಾಗಿ ಮಾಯವಾಗಿವೆಯೇ? ಅವರು ಕಂಡಿದ್ದ ಸಮಾನತೆಯ ಸಮಾಜದ ಕನಸನ್ನ ನಾವು ನನಸು ಮಾಡಿದ್ದೇವೆಯಾ? ಈ ಪ್ರಶ್ನೆಗಳೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಚಿಂತನೆ ನಮ್ಮದಾಗಿರ್.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್.
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.